ಇವತ್ತು ಮಕ್ಕಳು ನೀವೆಲ್ಲ ಇದ್ದೀರಾ ಇಲ್ಲಿ. ನೀವಿಲ್ಲಿರೋದಕ್ಕೆ ಕಾರಣ ನಿಮ್ಮ ಪರಿಶ್ರಮ, ನಿಮ್ಮ ಪ್ರತಿಭೆ ಹಾಗೂ ನಿಮ್ಮ ತಂದೆ ತಾಯಿ ನಿಮಗೆ ಕೊಟ್ಟಿರುವಂತ ಒಂದು ಸಪೋರ್ಟ್. ನೀವಿಲ್ಲಿರೋದಕ್ಕೆ ಯಾರೂ ಕಾರಣ ಅಲ್ಲ, ಆದ್ರೆ ನೀವೇನೇ ಕಾರಣ. ನಿಮ್ಮ ಪರಿಶ್ರಮ, ನಿಮ್ಮ ಎಫರ್ಟ್ಸ್ ಏನೇ ಇಲ್ಲಿರೋದಕ್ಕೆ ಕಾರಣ. ಈ ಗೌರವ ಇವತ್ತು ನಮ್ಮ ಸಂಸ್ಥೆ ಆಗಿರ್ಬೋದು, ಶಾಸಕರಾಗಿರ್ಬೋದು, ನಿಮ್ಗೆ ಏನ್ ಕೊಡ್ತಾ ಇದ್ದಾರೆ, ಇದು ಕೇವಲ ಹಾಗೂ ಕೇವಲ ನಿಮ್ಮ ಪರಿಶ್ರಮದಿಂದ ನಿಮಗೆ ಸಿಕ್ಕಿರುವಂತ ಒಂದು ಆ, ನಿಮ್ಗೊಂದು ಫೆಸಿಲಿಟೇಷನ್ ಒಂದು ಇವತ್ತು ನಿಮ್ಗೆ ಸಿಕ್ಕಿದೆ. ನೀವೆಲ್ಲ ಕೇಳಿಸ್ಕೊತೀರಾ ಅಂದ್ರೆ ಒಂದ್ ಚಿಕ್ಕದೊಂದು ಕತೆ ಹೇಳ್ತೀನಿ ನಿಮಗೆ. ಹೇಳ ಕೇಳಿಸ್ತಾ ಇಲ್ಲ, ಇನ್ನೂ ಜೋರಾಗಿ ಹೇಳಿದ್ರೆ ನಾನು ಹೇಳ್ತೀನಿ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಒಂದು ಆನೆ ಮರಿನ ಮಾವುತ ತಗೊಂಬಂದು ಸಾಕೋತಾನೆ. ಆನೆ ಚಿಕ್ಕ ವಯಸ್ಸಿಂದನೂ ಅದಕ್ಕೆ ಒಂದು ಚಿಕ್ಕದು ಗೂಟ ಹೊಡೆದು ಅದಕ್ಕೆ ಹಗ್ಗ ಹಾಕಿ ಕಟ್ಟಿರ್ತಾರೆ ಆನೆಗೆ. ಆನೆ ಬೆಳೀತಾ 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 ಏನಾಗತ್ತೆ, ಆ ದೊಡ್ಡದಾದ್ಮೇಲೂ ಅಷ್ಟೇ ಗೂಟ ಇರುತ್ತೆ, ಅದೇ ಹಗ್ಗದಲ್ಲಿ ಆನೆನ ಕಟ್ಟಿರ್ತಾರೆ. ಯಾರೋ ಒಬ್ಬ ಬಂದು ಮಾವುತನ ಕೇಳ್ತಾನೆ, ಏನಪ್ಪಾ ಇಷ್ಟು ದೊಡ್ಡ ಆನೆಗೆ ಇಷ್ಟೇ ಚಿಕ್ಕ ಗೂಟ ಹೊಡೆದಿದ್ಯಾ, ಇಷ್ಟು ಚಿಕ್ಕ ಹಗ್ಗದಲ್ಲಿ ನಿನ್ನ ಆನೆನ ಕಟ್ಟಿದ್ಯಾ, ಆನೆ ತಪ್ಪಿಸ್ಕೊಂಡು ಓಡೋಗ್ಬಿಟ್ರೆ ಏನ್ ಮಾಡೋದು? ಅವಾಗ ಅವನ್ ಹೇಳ್ತಾನೆ, ಆನೆ ತಪ್ಪಿಸ್ಕೊಂಡು ಹೋಗಕ್ ಸಾಧ್ಯನೇ ಇಲ್ಲ. ಹೇಗೆ? ಆನೆ ಸುಮ್ನೆ ಹಿಂಗ್ ಕಾಲಿಗೆ ಅಂದ್ರೆ ಕಿತ್ಕೊಂಡ್ ಬಂದ್ಬಿಡುತ್ತಲ್ವಾ ಅದು, ಬಟ್ ಆದ್ರೂ ಯಾಕೆ ಹೋಗಲ್ಲ ಅಂತಂದ್ರೆ ಆಗ ಮಾವುತ ಹೇಳ್ತಾನೆ, ಚಿಕ್ಕ ವಯಸ್ಸಿಂದ ನಾನು ಆನೆಗೆ ಅದು ಅಭ್ಯಾಸ ಆಗ್ಬಿಟ್ಟಿದೆ, ನಾನು ಏನೇ ಮಾಡಿದ್ರು, ಯಾಕಂದ್ರೆ ಚಿಕ್ಕ ವಯಸ್ಸಲ್ಲಿ ಶಕ್ತಿ ಕಡಿಮೆ ಇರುತ್ತೆ ಆನೆಗೆ, ಪ್ರಯತ್ನ ಪಟ್ಟು ಪಟ್ಟು ಅದು ಹೊರಗಡೆ ಬರಕ್ ಆಗಿರೋದಿಲ್ಲ ಅದರಿಂದ ನಾನು. ಆಗ ಅವ್ನು ಹೇಳ್ತಾನೆ ಮಾವುತ, ಚಿಕ್ಕ ವಯಸ್ಸಿಂದನೂ ಆನೆ ಪ್ರಯತ್ನ ಪಟ್ಟು ಪಟ್ಟು ಸಾಕಾಗ್ಬಿಟ್ಟಿದೆ ಅದಕ್ಕೆ, ದೊಡ್ಡದಾದ್ಮೇಲೆ ಈಗ ಪ್ರಯತ್ನನೇ ಪಡಕ್ ಹೋಗೋದಿಲ್ಲ, ಎಲ್ಲಿ ಕಟ್ಟಾಕಿದ್ರೆ ಅಲ್ಲೇ ಇರುತ್ತೆ. ಸೊ ಹಾಗೆ ನಾನು ಇವತ್ತು ಈ ಕತೆ ನಿಮ್ಗೆ ಏನಕ್ಕೆ ಹೇಳ್ದೆ ಅಂತಂದ್ರೆ, ನಾವೆಲ್ಲರೂ ನಮ್ಮದೇ ಒಂದು ಮೈಂಡ್ ಅಲ್ಲಿ ಒಂದು ಬೌಂಡ್ರಿನ ಹಾಕೊಂಡಿರ್ತೀವಿ. ಆ ಬೌಂಡ್ರಿಯಿಂದ ನೀವೆಲ್ಲರೂ ಹೊರಗಡೆ ಬರ್ಲೇಬೇಕು. ನೀವು ನೀವು ಹೊರಗಡೆ ಬಂದು ಇವತ್ತು ಈ ಒಂದು ಗೌರವಕ್ಕೆ ಪಾತ್ರರಾಗಿದ್ದೀರಾ. ಇದರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಯಾರು ಇರ್ತಾರೆ ಅವರನ್ನು ನಿಮ್ ಜೊತೆ ಕರ್ಕೊಂಡು ಬನ್ನಿ, ನಿಮ್ಮ ಫ್ರೆಂಡ್ಸ್ಗೂ ಸಹಾಯ ಮಾಡಿ. ನೆಕ್ಸ್ಟ್ ನಿಮ್ಮಗಳ ಜೊತೆಗೆ ಇನ್ನು ನಾಲ್ಕು ಜನ ಈ ತರ ಗೌರವ ಪಡ್ಕೋಬೇಕು ಅಂತ ನಿಮ್ಮ ಉದ್ದೇಶ ಇಟ್ಕೊಂಡು ಅವ್ರಿಗೂ ಸಹಾಯ ಮಾಡಿ. ಇವತ್ತು ಒಂದು ಸಾವಿರ ಜನ ಇರೋರು ಮುಂದಿನ ವರ್ಷ ನಾವು ಕಾರ್ಯಕ್ರಮ ಮಾಡುವಾಗ ಬಂಗಾರಪೇಟೆಯಲ್ಲಿ ಕಡಿಮೆ ಅಂದ್ರೂ ನಾಲ್ಕು ಸಾವಿರ ಜನ ಇರಬೇಕು.
ಹೀಗಿದ್ದಾಗ ಮಾತ್ರ ನಿಮ್ಮ ಟ್ಯಾಲೆಂಟ್ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಕೂಡ ನೀವು ಮೇಲೆ ಎತ್ತದಾಗ ಆಗುತ್ತೆ. ನಾನು ಹೇಳ್ತಿರೋದು ಒಪ್ಕೋತೀರಾ ಇಲ್ವೋ ಎಲ್ಲರೂ? ಹೀಗಾಗಿ ನನಗೆ ಇನ್ನೊಂದು ನಿಮ್ಗೆಲ್ಲರಿಗೂ ಏನ್ ಹಾರೈಸ್ಬೇಕು ಅಂತಂದ್ರೆ, ಕನಸುಗಳನ್ನ ದೊಡ್ಡದಾಗಿ ಕಾಣಬೇಕು. ನಿಮ್ಮ ಕನಸುಗಳು ದೊಡ್ಡದಾಗಿರ್ಬೇಕು ಯಾವತ್ತೂನು. ಡ್ರೀಮ್ ಬಿಗ್, ಅಚೀವ್ ಬಿಗ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಇನ್ನೊಂದು ವಿಷಯ ನಿಮ್ಗೆಲ್ಲರಿಗೂ ಒಂದು ಮೈಂಡ್ ಅಲ್ಲಿ ಇರಬಹುದು. ಏನು ಅಂತಂದ್ರೆ, ಒಂದು ಬಿಸ್ನೆಸ್ ಮ್ಯಾನ್ ಮಕ್ಕಳು ಬಿಸ್ನೆಸ್ ಹೋಗ್ತಾರೆ, ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೆ. ಆದ್ರೆ ಒಂದು ಸಾಮಾನ್ಯವಾಗಿ ಒಂದು ಆ, ಒಂದು ಸುಮಾರು ಜನ ತಂದೆ ತಾಯಿಗಳಿಗೆ ಕರೆಕ್ಟ್ ಎಜುಕೇಶನ್ ಇರೋದಿಲ್ಲ. ಈ ರೀತಿ ಇರೋ ತಂದೆ ತಾಯಿಗಳು ಏನ್ ಮಾಡ್ತಾರೆ, ನಮ್ಮಪ್ಪ ಆ ತರ ಇದಾರಪ್ಪ, ನಮ್ಮಪ್ಪ ಈ ತರ ಇದಾರೆ, ನಾನು ಏನ್ ಮಾಡ್ಬೋದು ಲೈಫಲ್ಲಿ ಅನ್ನೋದು ಸುಮಾರು ಜನಕ್ಕೆ ಒಂದು ಕ್ವೆಶನ್ ಮಾರ್ಕ್ ಇರುತ್ತೆ. ಯಾರೂನು ಆ ಕ್ವೆಶನ್ ಮಾರ್ಕ್ ಇಟ್ಕೋಬೇಡಿ. ಒಬ್ಬ ಡಾಕ್ಟರ್ ಮಗ ಡಾಕ್ಟರ್ ಆಗ್ಬೋದು, ಬಿಸ್ನೆಸ್ ಮ್ಯಾನ್ ಮಗ ಬಿಸ್ನೆಸ್ ಆಗ್ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಒಬ್ಬ ರಾಜಕಾರಣಿ ಮಗ ರಾಜಕಾರಣಿ ಆಗ್ಬೋದು. ಆದ್ರೆ ಕೇವಲ ಒಂದು ವಿದ್ಯಾರ್ಥಿ ಮಾತ್ರ ತನಗೆ ಏನು ಬೇಕೋ ಆಗುವಂತ ಕೆಪಾಸಿಟಿ ಇರುತ್ತೆ. ನೀವೆಲ್ಲರೂ ಅದನ್ನ ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. The sky is the limit. ಪ್ರಪಂಚನೇ ನಿಮ್ಮದು. ನೀವು ಏನ್ ಸಾಧನೆ ಸಾಧನೆ ಮಾಡ್ಬೇಕು ಅಂತ ಅನ್ಕೊಂಡಿದಿರೋ ಅದನ್ನೆಲ್ಲದನ್ನು ನೀವು ಸಾಧನೆ ಮಾಡಿ. ಆ ಭಗವಂತ ನಿಮ್ಮೆಲ್ಲರಿಗೂ ಸಾಧನೆ ಮಾಡೋದಕ್ಕೆ ಬೇಕಾಗಿರುವಂತ ಛಲ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ಈ ವೇದಿಕೆ ಮುಖಾಂತರ ನಾನು ಕೇಳ್ಕೊತೀನಿ. ಧನ್ಯವಾದಗಳು.